ಇದು ಭಾಳ ಇಂಪಾರ್ಟೆಂಟ್ ಕ್ವೆಶ್ಚನ್. ಯಾಕೆ ಅಂತ ಅಂದರೆ, ಸ್ಟ್ರೆಸ್ಸಿಂದ ನಮ್ಗೇನಾಗುತ್ತೆ, ನಮ್ಮ ಬಾಯಿನ ಆರೋಗ್ಯಕ್ಕೆ ಡೈರೆಕ್ಟ್ ಇಂಪ್ಯಾಕ್ಟ್ ಮಾಡುತ್ತೆ. ಹೇಗೆ ಅಂತ ಅಂದರೆ, ಈಗ ನಮ್ಮ ಬಾಯಿನಲ್ಲಿರೋದು ಮೇಯ್ನ್ ಫ್ಯಾಕ್ಟರ್ ನಮಗೆ ಹಲ್ಲು ಮತ್ತು ನಮ್ಮ ವಸಡು, ಗಮ್ಸ್ ಅಂತ ನಾವೇನು ಹೇಳ್ತೀವಿ. ಇದನ್ನೆಲ್ಲ ಒಂದು ಬೈಂಡ್ ಮಾಡಿ ಇಟ್ಕೊಂಡಿರೋದು ನಮ್ಮ ಎಂಜಿಲು ಆರ್ ಸಲೈವ. ಸೊ ನಮಗೆ ಒಂದು ಸ್ಟ್ರೆಸ್ ಬಂದ ತಕ್ಷಣ ಏನಾಗುತ್ತೆ, ನಮ್ಮ ಬಾಯಿ ಡ್ರೈ ಆಗುತ್ತೆ, ಬಾಯಿ ಒಣಗ್ದಂಗೆ ಆಗುತ್ತೆ. ತಕ್ಷಣ ನಾವೇನು ಮಾಡ್ತೀವಿ, ಎಲ್ಲಿದೆಯಪ್ಪ ನೀರು ಅಂತ ನೋಡ್ತೀವಿ. ಸೊ ಇಲ್ಲ ನಾವು ಟಿವಿಲೇ ಯಾವ್ದಾದ್ರು ಒಂದು ಮ್ಯಾಚ್ ನೋಡ್ತಿರ್ಬೋದು, ಇಂಡಿಯಾ ವರ್ಸಸ್ ಪಾಕಿಸ್ತಾನ, ಅಯ್ಯೋ 2 ರನ್ಗೆ 4 ವಿಕೆಟ್ ಹೋಯ್ತಲ್ಲ ಅಂತ ಸ್ಟ್ರೆಸ್ ಆಗಿದ ತಕ್ಷಣ ನಮ್ಗೆ ಏನು ಅನ್ಸುತ್ತೆ, ಎದ್ದು ನಿಂತ್ಕೊಂಡು ನೀರಿಗೋಸ್ಕರ ಹೋಗ್ತೀವಿ. ಇಲ್ಲ if you hear bad news, ಏನಾದ್ರು ಆ ಥರ ನ್ಯೂಸ್ ಬಂತು ಅಂತ ಅಂದರೆ ಇಮಿಡಿಯೇಟ್ಲಿ you feel stress, ಬಾಯಿ ಒಣಗ್ದಂಗೆ ಆಗುತ್ತೆ, ನೀರು ಕುಡಿತೀವಿ. ಅದರಿಂದ ಏನಾಗುತ್ತೆ ಅಂತ ಅಂದರೆ, ಪ್ರತಿ ದಿವಸ ಇಲ್ಲ ಒಂದು ದಿವಸದಲ್ಲೇ ಈ ಥರ ಮಲ್ಟಿಪಲ್ ಈವೆಂಟ್ಸ್ ಆಗೋದು, ಇಲ್ಲ ಅಂತ ಅಂದರೆ ಸ್ವಲ್ಪ ಜನಕ್ಕೆ ಸರ್ಟನ್ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸ್ ಇರುತ್ತೆ, ಸೈಕಲಾಜಿಕಲ್ ಇಶ್ಯೂಸ್ ಇರುತ್ತೆ, ಇಲ್ಲ ಆಂಗ್ಸೈಟಿ ಇಶ್ಯೂಸ್ ಇಂದ ನಮ್ಮ ಬಾಯಿ ಸದಾ ಒಣಗ್ಕೊಂಡೇ ಇರುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ವಸುಡು ಗಮ್ಸು ಟೈಟಾಗಿ ನಮ್ಮ ಹಲ್ಲನ್ನ ಅಟ್ಯಾಚ್ ಹಾಕ್ಕೊಂಡಿರ್ಬೇಕು, ಅದು ಲೂಸ್ ಆಗುತ್ತೆ. ಮತ್ತೆ ಅದು ಡ್ರೈ ಆಗಿದ್ದಾಗ ಅದು ಕಟ್ ಆಗೋದು, ಬ್ಲೀಡ್ ಆಗೋದು ಈ ಸಂಭಾವನೆ ಇರುತ್ತೆ. ಅದರಿಂದ ನಾವು ತಿಂದಿದ್ದು ಊಟ ನಾವೇನು ಮಾಡಿರ್ತೀವಿ, ನಮ್ಮ ಸಲೈವ, ನಮ್ಮ ಎಂಜಿಲ್ ಅದನ್ನ ಕ್ಲೀನ್ ಮಾಡಬೇಕು. ಬಟ್ ಅದು ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕೆ ಅಂತ ಅಂದರೆ ಪ್ರೊಡಕ್ಷನ್ನೇ ಆಗ್ತಾ ಇಲ್ಲ. ಆದ್ರಿಂದ ಆ ಫುಡ್ ಪಾರ್ಟಿಕಲ್ಸು ನಾವು ತಿಂದಿರೋದು ನಮ್ಮ ಹಲ್ಲಲ್ಲಿ ಸಿಗಾಕೊಂಡು ಅದರಿಂದ ನಮಗೆ ಕ್ಯಾವಿಟೀಸ್ ಬರೋದಾಗ್ಲಿ, ಗಮ್ ಪ್ರಾಬ್ಲಮ್ಸ್ ಬರೋದಾಗ್ಲಿ, ಇದೆಲ್ಲದನ್ನು ಬರೀ ಸ್ಟ್ರೆಸ್ಸಿಂದ ಆಗುತ್ತೆ. ಇದೆಲ್ಲದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಇನ್ನೊಂದು ಏನಾಗುತ್ತೆ ಅಂತ ಅಂದರೆ, ನೀವು ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ಸ್ಟ್ರೆಸ್ಸಿಂದ ನಾವು ಹಲ್ಲನ್ನ ಕಡಿಯಕ್ಕೆ ಶುರು ಮಾಡ್ತೀವಿ. ಇದೇನು ಕ್ಲೆಂಚಿಂಗ್ ಅಂತ ನಾವೇನು ಹೇಳ್ತೀವಿ, ಹಲ್ಲು ಕಡಿಯೋದು. ಇದು ನಾವು ಡೇ ಟೈಮಲ್ಲೂ ಕಡಿತೀವಿ, ರಾತ್ರಿನೂ ಕಡಿತೀವಿ. ನಮ್ಗೆ ರಾತ್ರಿ ಮಲಗಿರುವಾಗಲೂ ಯೋಚನೆ ಬರುತ್ತೆ, ಹಲ್ಲು ಕಡಿತಾ ಇರ್ತೀವಿ. ರಾತ್ರಿ ಕಡಿಯೋದು ಜೋರಾಗಿ ಕಡಿತೀವಿ, ಕಟ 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 ಅಂತ. ಸೊ ನಮ್ಮ ಪಕ್ಕದಲ್ಲಿ ಯಾರು ಮಲಗಿದ್ರೆ ಅವ್ರು ಎಬ್ಬಿಸ್ಬೋದು ನಮ್ಮನ್ನ, ಅಷ್ಟು ಜೋರಾಗಿ ನಾವು ಕಡಿತೀವಿ. ಡೇ ಟೈಮಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ನೀವು ಆಫೀಸಲ್ಲಿ ಕೂತಿರ್ತೀರಾ, ಮನೆ ಬಗ್ಗೆ ಏನೋ ಯೋಚನೆ ಮಾಡ್ತಿರ್ತೀರಾ, ಇಲ್ಲ ಆಫೀಸ್ದೇ ಸ್ಟ್ರೆಸ್ ಬಗ್ಗೆ ಕೂತ್ಕೊಂಡು ನಮ್ಮ ಹಲ್ಲನ್ನ ಹಿಂಗೆ ಕಡಿತಾ ಇರ್ತೀವಿ. ಸೊ ಈ ಮಸಲ್ಸ್ ಮೂವ್ ಆಗ್ತಾ ಇರುತ್ತೆ ಇಲ್ಲಿ. ಬಟ್ ಏನಾಗುತ್ತೆ ಅಂತ ಅಂದ್ರೆ, ನಮ್ಮ ಹಲ್ ಮೇಲೆ ಒಂದು ಪ್ರೊಟೆಕ್ಟಿವ್ ಲೇಯರ್ ಇರುತ್ತೆ, ಎನಾಮಲ್ ಅನ್ನೋದು, ಅದು ಸೌದು ಹೋಗ್ತಾ ಹೋಗುತ್ತೆ. ಅದು ಸವಿತಾ ಸವಿತಾ ನಮ್ಮ ಹಲ್ಲೆಲ್ಲ ಜುಮ್ ಅನ್ನಕ್ಕೆ ಶುರು ಆಗುತ್ತೆ. ಸೊ ಒಂದು ಎಸಿದು ಗಾಳಿ ಬಿದ್ದ ತಕ್ಷಣನೇ ಜುಮ್ ಅನ್ಬೋದು, ಇಲ್ಲ ನೀವು ನೀರು ಕುಡಿದ್ರೆ ತಣ್ಣಗಿರೋದು, ಐಸ್ ಕ್ರೀಮ್ ತಿಂದ್ರೆ, ಕಾಫಿ ಟೀ ಕುಡಿದ್ರೆ ಜುಮ್ ಅನ್ನಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹಲ್ಲು. ಈ ಪ್ರೊಟೆಕ್ಟಿವ್ ಲೇಯರ್ ಸೊಯ್ದೋಯ್ತು ಅಂತ ಅಂದ್ರೆ ನಮ್ಮ ಹಲ್ ಮೇಲಿರೋದು, ನೆಕ್ಸ್ಟ್ ನಿಮ್ಮ ಹಲ್ಲು ಬೇಗ ಡಿಗ್ರೇಡ್ ಆಗ್ಬಿಟ್ಟು ಗಮ್ ಪ್ರಾಬ್ಲಮ್ಸ್ ಬರೋದು, ಮತ್ತೆ ನಿಮ್ಮ ಹಲ್ಲಿಗೆಲ್ಲದೂ ನಾವು ರಿಹ್ಯಾಬಿಲಿಟೇಷನ್ ಅಂತ ಮಾಡಬೇಕಾಗತ್ತೆ. ಅದೆಲ್ಲ ಪೇನ್ಫುಲ್ ಪ್ರೊಸೀಜರ್ಸು. ಅದಕ್ಕಿಂತ ಮುಖ್ಯವಾಗಿ ಈ ಕಡ್ದು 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 ನಮ್ಮ ಹಲ್ಲನ್ನ ಆಂಗ್ಸೈಟಿ ಸ್ಟ್ರೆಸ್ ಇಂದ ನಮ್ಮ ಇಲ್ಲಿ ಜಾ ಜಾಯಿಂಟ್ ಏನಿದೆ, ಇಲ್ಲಿ ಟೆಂಪರೋ ಮ್ಯಾಂಡಿಬುಲರ್ ಜಾಯಿಂಟ್ ಅಂತ, ಇದು ಟೆಂಪೋರಲ್ ಬೋನು, ಮ್ಯಾಂಡಿಬಲ್ ಅಂದ್ರೆ ನಮ್ಮ ಲೋವರ್ ಜಾ, ಇದು ಎರಡನ್ನೂ ಫಂಕ್ಷನ್ ಮಾಡೋ ಅಂಥದ್ದು ಇಲ್ಲೊಂದು ಬಾಲ್ ಅಂಡ್ ಸಾಕೆಟ್ ಜಾಯಿಂಟ್ ಇದೆ. ನಾವು ಬಾಯಿ ತೆಗೆದಾಗ ಕ್ಲೋಸ್ ಮಾಡಿದಾಗ ಎಲ್ಲಾನು ಈ ಬಾಲು ಈ ಸಾಕೆಟ್ ಅಲ್ಲಿ ಹಿಂಗೆ ರೊಟೇಟ್ ಆಗುತ್ತೆ. ಅದು ಮಾಲ್ ರೊಟೇಟ್ ಆಗಕ್ಕೆ ಶುರು ಆಗ್ಬಿಟ್ಟು ನಮಗೆ ತಲೆನೋವು ಬರೋದು, ನ್ಯೂರಲಾಜಿಕಲ್ ಪೇನ್ಸ್ ಥರ ಬರೋದು, ಸೈನಸ್ ಥರ ಪೇನ್ ಬರೋದು, ಕತ್ತಲ್ ಪೇನ್ ಬರೋದು, ಶೋಲ್ಡ್ರಲ್ ಪೇನ್ ಬರೋದು, ಆ ಪೇನ್ ಕೈಗೆ ಬರೋ ಥರ ಬ್ಯಾಕ್ ಪೇನ್ಸ್ ಬರೋದು, ಇದೆಲ್ಲದೂ ಸ್ಟ್ರೆಸ್ಸಿಂದ ಆಗೋಂಥ ಕಾರಣಗಳಿಂದ ನಮ್ಮ ಬಾಯಿಂದ ಎಫೆಕ್ಟ್ ಮಾಡೋ ಅಂಥ ಪ್ರಾಬ್ಲಮ್ಸ್ ಇದೆ. ಒಂದು, ಎಲ್ಲರೂ ದಯವಿಟ್ಟು 2 ಸತಿ ಹಲ್ಲನ್ನು ಬ್ರಷ್ ಮಾಡಿ. ಒಂದು ಸತಿ ಬೆಳಗ್ಗೆ ತಿಂಡಿ ತಿಂದ ಮೇಲೆ, ಎರಡನೇ ಸತಿ ರಾತ್ರಿ ಊಟ ಆದಮೇಲೆ. ಎರಡನೇದು, ಏನೇ ತಿಂದರೂ ಏನೇ ಕುಡಿದ್ರು ಚೆನ್ನಾಗಿ ನೀರಲ್ಲಿ ಬಾಯಿ ಮುಕ್ಕಳಿಸಿ. ನಿಮ್ಮ ಬಾಯಿನಲ್ಲಿ ಯಾವುದೇ ನಾವು ತಿಂದಿರೋ ಪದಾರ್ಥ ಸಿಗಾಕೊಂಡಿದೆ ಅಂತ ಅಂದರೆ ಅದು ಬ್ಯಾಕ್ಟೀರಿಯಾ ಆಗುತ್ತೆ. ನಿಮ್ಮ ಬಾಯಿನಲ್ಲಿ ಅದು ಆರೋಗ್ಯ, ಬಾಯಿನ ಆರೋಗ್ಯ ಅಲ್ಲದೆ ನಿಮ್ಮ ದೇಹದ ಆರೋಗ್ಯ ಕೂಡ ಅದರಿಂದ ಎಫೆಕ್ಟ್ ಆಗುತ್ತೆ. ಈಗ heart attack, stroke, kidney failures, lung infections, pregnancy related issues, pre term low birth weight babies deliver ಆಗೋವಂಥದ್ದು, ಇದೆಲ್ಲ ಸಮಸ್ಯೆ ನಮ್ಮ ಬಾಯಿನ ಇಲ್ಲ ಹಲ್ಲಿನ ಆರೋಗ್ಯದಿಂದಾನೇ ತುಂಬ ಸತಿ ಆಗ್ತಾ ಇರುತ್ತೆ. ಮೂರನೇದು ಬಂದು, ನಿಮ್ಮ ಹಲ್ಲನ್ನು ಮಾತ್ರ ಬ್ರಷ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಗಮ್ಸು ವಸಡೇನಿದೆ ಅದನ್ನು ಕೂಡ ಮಸಾಜ್ ಮಾಡಿ, ಮಾಲಿಶ್ ಮಾಡಿ. 1 ನಿಮಿಷದ ಕಾಲ ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ಬ್ರಷಿಂಗ್ ಆದಮೇಲೆ ಗಮ್ಸನ್ನು ಮಸಾಜ್ ಮಾಡಿ. ನಿಮ್ಮ ಗಮ್ಸ್ಗೆ ಬರೋ ಅಂಥ ರಕ್ತ ಏನಿದೆ ಅದು ಜಾಸ್ತಿ ಆಗಿ ಸ್ಟ್ರಾಂಗ್ ಆಗಿ ನಿಮ್ಮ ಗಮ್ಸ್ ಇರುತ್ತೆ. ಮೂರನೇದು, ಯಾರ ಜೊತೆಗೂ ನೀವು ನಿಮ್ಮ ಊಟನ ಶೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇವತ್ತು ತಾವೇನು ಮಾಡ್ತಾ ಇದ್ದೀವಿ, ಒಂದು 4 ಜನ ಫ್ರೆಂಡ್ಸು ಬಾರೋ ಪೆಪ್ಸಿ ಕುಡಿಯೋಣ ಅಂತ ಅಂದ್ಬಿಟ್ಟು ಒಂದು ಪೆಪ್ಸಿ ತೊಗೊಂಡು ಎಲ್ಲರೂ ಬಾಯಿ ಹಾಕ್ಕೊಂಡು ಕುಡಿತೀವಿ, ಇಲ್ಲ ಗೋಬಿ ಮಂಚೂರಿ ಒಂದು ಪ್ಲೇಟಲ್ಲಿ 20 ಜನ ತಿಂತೀವಿ. ಅದನ್ನು ದಯವಿಟ್ಟು ನಿಲ್ಲಿಸಿ. ಇವತ್ತಿನ ದಿವಸ ರೋಗ ಸ್ಪ್ರೆಡ್ ಆಗ್ತಿದೆ ಅಂತ ಅಂದರೆ ಅದಕ್ಕೆ ಎಲ್ಲದಕ್ಕಿಂತ ದೊಡ್ಡ ಕಾರಣ ಇದು. ತುಂಬ ಜನ ಟ್ರೆಡಿಷ್ನಲ್ ಆಗಿರೋರು ಇಲ್ಲ ನಾನು ಊಟ ಅವ್ರನ್ನ ನಾವು ಛೇಡಿಸ್ತೀವಿ, ಅದನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ that is preventative. So ಒಬ್ರಿಗೆ ಏನು ಕಂಡೀಷನ್ ಇದೆ ಅಂತ ನಿಮಗೆ ಗೊತ್ತಿಲ್ಲ, ಅದನ್ನು ಈಸಿಯಾಗಿ ನೀವು ತರ್ಕೋತಾ ಇದ್ದೀರಾ ನಿಮ್ಮ ಮೇಲೆ. ಫ್ರೆಂಡ್ಶಿಪ್ಪು, ಬಾಂಡಿಂಗು ಅದು ಬೇರೆ, ಅವ್ರ ಕಷ್ಟದಲ್ಲಿ ಇಲ್ಲ ಸುಖದಲ್ಲಿ ಅವ್ರ ಜೊತೆಗಿರಿ, ಎಲ್ಲಾನು ಅವ್ರ ಜೊತೆಗೆ ಇದು ಮಾಡಿ, ಬಟ್ ಊಟನ ಶೇರ್ ಮಾಡೋಕ್ಕೆ ಹೋಗಬೇಡಿ, ಇನ್ಕ್ಲೂಡಿಂಗ್ your own kids. ನಿಮ್ಮ ಮಕ್ಕಳಿಗೆ ಸಹ ನಿಮ್ಮ ತಟ್ಟೆಯಿಂದ ತಿನ್ಸಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ನಿಮ್ಮ ಎಂಜಿಲಲ್ಲಿ ಏನು ಬ್ಯಾಕ್ಟೀರಿಯಾ ಇದೆ ಅದು ನಿಮ್ಮ ಮಗುಗೂ ಹೋಗುತ್ತೆ. ಸೊ ಇದನ್ನ ಮಾಡಕ್ ಹೋಗ್ಬೇಡಿ. ರೆಗ್ಯುಲರ್ ಆಗಿ ಡೆಂಟಿಸ್ಟ್ನ ವಿಸಿಟ್ ಮಾಡಿ, ಎವ್ರಿ 6 ಮಂತ್ಸ್ ಒಂದು ಚೆಕಪ್ಗೆ ಹೋಗಿ, ಹೆದರ್ಕೋಬೇಡಿ. ಲಾಸ್ಟ್ ಪಾಯಿಂಟ್, ನಿಮ್ಗೆ ಏನೇ ಭಯ ಆಗಲಿ, ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಎಲ್ಲಾವುದು ಬರ್ಕೊಂಡು ಹೋಗಿ ನಿಮ್ಮ ಡಾಕ್ಟರ್ ಹತ್ರ ಕೂತ್ಕೊಂಡು ಅರ್ಧ ಗಂಟೆ ಆಗಲಿ 1 ಗಂಟೆ ಆಗಲಿ ಅವ್ರೆಲ್ಲ ನಿಮಗೆ ಕ್ಲಾರಿಫೈ ಮಾಡಿ ನಿಮ್ಗೆ ಅಶ್ಯೂರೆನ್ಸ್ ಕೊಡೋ ತನಕ ನೀವು ಸ್ಯಾಟಿಸ್ಫೈ ಆಗ್ದಲೇ ಏನೂ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ಅಯ್ಯೋ ನನ್ಗೆ ಆ ಥರ ಯಾರೂ ಡಾಕ್ಟರ್ ಸಿಗಲ್ಲ ಇಲ್ಲ ಅಂತ ಅಂದರೆ ನನಗೆ ಕೇಳಕ್ಕೆ ಭಯ, ಹಾಗೆ ಅನ್ಕೋಬೇಡಿ. ಡಾಕ್ಟರ್ಸ್ ಎಲ್ಲರೂ ಒಳ್ಳೆಯವರು, ಅವರು ಪ್ರೊಫೆಷನಲ್ ಇರೋದೇ ನಿಮ್ಮನ್ನು ಟ್ರೀಟ್ ಮಾಡೋದಕ್ಕೆ. ಸೊ ನೀವು ಅವ್ರ ಹತ್ರ ಹೋಗ್ದಲೇ ಪ್ರಶ್ನೆ ಕೇಳ್ದಲೇ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. Most doctors are very compassionate and very very welcoming.
ಏನೂ ಇಲ್ಲ, ಇದು ಮೇನ್ ಥಿಂಗ್ ಏನು ಅಂತ ಅಂದರೆ ಇದು ಹ್ಯಾಬಿಟಿಂದ. ಬರೀ ಹಲ್ಲು ಉಜ್ಜೋದ್ರಿಂದ ನಿಮ್ಮ ಹಲ್ಲು ಸರಿಗಿರುತ್ತೆ ಅನ್ನೋದು ಭಾಳ ತಪ್ಪು. ನಾವು ಏನು ತಿಂತೀವಿ, ಎಷ್ಟು ಹೊತ್ತಿಗೆ ತಿಂತೀವಿ ಅನ್ನೋದು ಭಾಳ ಮುಖ್ಯ. ಸೊ ನಾವಿವತ್ತು ನಮ್ಮ Indian style, especially South Indian ಡಯಟ್ನ ನೋಡಿದ್ರೆ ಅದರಲ್ಲಿ ನಾವು ಒಂದು ಟ್ರೆಡಿಷ್ನಲ್ ಮೀಲಲ್ಲಿ ಫಸ್ಟ್ ನಾವು ತಿನ್ನೋದು ಸ್ವೀಟು, ಅದಾದಮೇಲೆ ಅನ್ನ ಪಲ್ಯ ಅದೆಲ್ಲ ತಿಂದು ಲಾಸ್ಟಲ್ಲಿ ಕರ್ಡ್ ರೈಸ್ ತಿಂತೀವಿ, ಮೊಸರನ್ನ. ನೀವು ಟ್ರೆಡಿಷ್ನಲ್ ಅವರು ಸರ್ವ್ ಮಾಡುವಾಗ ನೀವು ಮೊಸರನ್ನ ತಿಂದ್ಮೇಲೆ ಸ್ವೀಟ್ ಕೇಳಿ ಅವ್ರು ಕೊಡೋದಿಲ್ಲ. ಸೊ ಅದು ಏನೇ ಇದ್ರೂ ಫಸ್ಟ್ ನಾವು ತಿಂದ್ಬಿಟ್ಟಿರ್ಬೇಕು. ಅದು ಯಾಕೆ ಅಂತ ಅಂದರೆ ಅದರಲ್ಲಿ ಒಂದು ದೊಡ್ಡ ಪ್ರಿವೆಂಟಿವ್ ಆಸ್ಪೆಕ್ಟ್ ಇದೆ. ಯಾಕೆ ಅಂತ ಅಂದರೆ ನಾವು ಸ್ವೀಟ್ ತಿನ್ನಿದ್ದು ಸ್ವೀಟ್ ಅಲ್ದಲೆ, ಶುಗರ್ ಅಲ್ದಲೆ ಅದು ಬಹಳ ಸ್ಟಿಕ್ಕಿ ಆಗಿರುತ್ತೆ, ಅಂಟಿರುತ್ತೆ. ಸೊ ಅಂಟ್ಕೊಂಡು ನಮ್ಮ ಬಾಯಿನಲ್ಲಿ ಅದು ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಮಾಡಿ ಡ್ಯಾಮೇಜ್ ಮಾಡ್ಬೋದು. ಬಟ್ ನಾವು ಅದ್ರ ಜೊತೆಗೆ ಈ ಊಟ ಮಾಡಿರೋದ್ರಿಂದ ಅದೆಲ್ಲ ಕ್ಲೀನ್ ಆಗಿಬಿಟ್ಟಿರುತ್ತೆ. ವೆರಾಸ್ ನಾವು ವೆಸ್ಟರ್ನ್ ಫಿಲಾಸಫಿ ಇವಾಗ ಅಡ್ಯಾಪ್ಟ್ ಮಾಡ್ಕೋತಾ ಇದ್ದೀವಿ. ಏನು ಅಂತ ಅಂದರೆ ಎಲ್ಲ ಊಟ ಆದಮೇಲೆ ನಾವು ಕೇಕ್ ತಿನ್ನೋದು, ಡೆಸರ್ಟ್ ತಿನ್ನೋದು, ಇಲ್ಲ ಸ್ವೀಟ್ ತಿನ್ನೋದು, ಅದು ಭಾಳ ತಪ್ಪು. ಸೊ ನಾವು ಈ ಹ್ಯಾಬಿಟನ್ನು ಸುಮ್ಮನೆ ಚೇಂಜ್ ಮಾಡಿದ್ರೆ ಸಿಗ್ನಿಫಿಕೆಂಟ್ಲಿ ನಮ್ಮ ಬಾಯಿನ ಆರೋಗ್ಯ ಸರಿ ಹೋಗ್ಬಿಡುತ್ತೆ. ನಮ್ಮ ಬಾಯಿನ ಆರೋಗ್ಯ ಸರಿಗಿತ್ತು ಅಂತ ಅಂದರೆ ನಮ್ಮ ದೇಹದ ಆರೋಗ್ಯ ಸರಿಗಿರುತ್ತೆ. ಸೊ ಫಸ್ಟ್ is this. ಎರಡನೇದು ನಾನು ಹೇಳ್ದಂಗೆ ದಟ್ ನಿಮ್ಮ ಊಟನ ನೀವು ಇನ್ಯಾರ ಜೊತೆಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಕ್ಲೀನಾಗಿ ನೀಟಾಗಿ 1.5 ನಿಮಿಷದಿಂದ 2 ನಿಮಿಷದ ಕಾಲ ನಿಮ್ಮ ಹಲ್ಲನ್ನು ಬ್ರಷ್ ಮಾಡಿ using a soft tooth brush. ನೀವು ಮೀಡಿಯಮ್ಮು ಹಾರ್ಡು ಯಾವುದು ಕೊಂಡ್ಕೊಳ್ಳೋಕೆ ಹೋಗಬೇಡಿ, ಸಾಫ್ಟ್ ಟೂತ್ ಬ್ರಷ್ ಅಲ್ಲೇ ಬ್ರಷ್ ಮಾಡಿ. ನೀವು ಯಾವ ಟೂತ್ ಪೇಸ್ಟ್ ಉಪಯೋಗಿಸ್ತೀರಾ ಅನ್ನೋದು ನಿಮ್ಮ ಬಾಯಿನ ಆರೋಗ್ಯಕ್ಕೆ ಏನೂ ಸಂಬಂಧ ಇಲ್ಲ. ನೀವು ಟೂತ್ ಪೇಸ್ಟ್ ಇಲ್ದಲೇ ಕೂಡ ನಿಮ್ಮ ಹಲ್ಲನ್ನು ಬ್ರಷ್ ಮಾಡ್ಕೋಬಹುದು.